ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ತೆ. R R B group D ಸಂಬಂಧಪಟ್ಟ ಹಾಗೆ ಅರ್ಜಿ ಸಲ್ಲಿಸ್ತಕ್ಕಂಥ ದಿನಾಂಕ ಇದೇ ಫೆಬ್ರವರಿ ಇಪ್ಪತ್ತೆರಡಾಗಿತ್ತು. ಈಗ ಇತ್ತೀಚೆಗೆ ರೈಲ್ವೆ ಬೋರ್ಡ್ ಇಂದು ಕೊಟ್ಟಿರ್ತಕ್ಕಂಥ ಒಂದು ಸೂಚನೆ ಪ್ರಕಾರ ಅರ್ಜಿ ಸಲ್ಲಿಕೆಯನ್ನು ಮಾರ್ಚ್ ಒಂದರವರೆಗೆ ವಿಸ್ತರಣೆ ಮಾಡಿದ್ದಾರೆ. ಸೊ ಹಾಗಾಗಿ ಮಾರ್ಚ್ ಒಂದರವರೆಗೆ ನಾವೆಲ್ಲರೂ ಅರ್ಜಿ ಸಲ್ಲಿಸಲಿಕ್ಕೆ ಮತ್ತೆ ನಮಗೆ ಅವಕಾಶ ಸಿಕ್ಕಿದೆ. ಯಾರು ಈಗ ಅರ್ಜಿ ಸಲ್ಲಿಸ್ತಾ ಇದ್ದೀರಿ ಅವರಿಗೆ ಒಂದು ವೇಳೆ ನೆಟ್ವರ್ಕ್ ಒಂದು ವೇಳೆ ಸರಿಯಾಗಿ ಬರ್ತಾ ಇಲ್ಲ ಅಂತಂದರೂ ಪರವಾಗಿಲ್ಲ, ಮಾರ್ಚ್ ಒಂದರವರೆಗೆ ಅರ್ಜಿ ಸಲ್ಲಿಸ್ತಕ್ಕಂಥ ಒಂದು ದಿನಾಂಕವನ್ನು ರೈಲ್ವೆ ಇಲಾಖೆ ಎಕ್ಸ್ಟೆಂಡ್ ಮಾಡಿದೆ. ಜೊತೆಗೆ ತಿದ್ದುಪಡಿ ದಿನಾಂಕವನ್ನು ಹೇಳಲಾಗಿದೆ. ಆಮೇಲೆ ನೀವು ಪೇಮೆಂಟ್ ಮಾಡ್ತಕ್ಕಂಥ ದಿನಾಂಕವನ್ನು ಸಹ ಹೇಳಲಾಗಿದೆ. ಅದಕ್ಕೆ ಯಾರು ಇನ್ನೂ ಅರ್ಜಿ ಹಾಕಿಲ್ಲ ಅವರು ಇನ್ನೊಮ್ಮೆ ಸರಿಯಾಗಿ ನೋಡಿ. ಈಗಾಗಲೇ ಅರ್ಜಿ ಹಾಕಿದವರು ಈ ಮಾಹಿತಿಯನ್ನು ತಿಳ್ಕೊಳ್ಳೋದು ಭಾಳಷ್ಟು ಅವಶ್ಯಕತೆ ಇದೆ. ಹಾಗಾಗಿ ಪ್ರತಿಯೊಬ್ಬರು ತಪ್ಪದೇ ಈ ವಿಡಿಯೋವನ್ನು ನೋಡಿ. ನಾನು ಶ್ರೀಶೈಲ್ ಬಿರಾದಾರ್, ನಿರ್ದೇಶಕರು, Creative Study Circle Banking Academy Vijayapura ಹಾಗೂ ಲೇಖಕರು ಕ್ರಿಯೇಟಿವ್ ಮೆಂಟಲ್ ಎಬಿಲಿಟಿ ಹಾಗೂ ಮ್ಯಾಥ್ಸ್ ಪುಸ್ತಕ. ಈಗಾಗಲೇ ರೈಲ್ವೆ ನೇಮಕಾತಿಗೆ ಓದ್ತಾ ಇರತಕ್ಕಂಥ ವಿದ್ಯಾರ್ಥಿಗಳು ಈ ಪುಸ್ತಕವನ್ನು ಓದ್ತಾ ಇದ್ದು, ಇಲ್ಲಿ ಮೆಂಟಲ್ ಎಬಿಲಿಟಿ ಮೇಲೆ ನಾನು ಬರೆದಿರ್ತಕ್ಕಂಥ ಈ ಪುಸ್ತಕದಲ್ಲಿ ನೂರಕ್ಕಿಂತ ಹೆಚ್ಚು ಒಂದು ಅಧ್ಯಾಯಗಳ ಮೇಲೆ ವಿಡಿಯೋಗಳಿದ್ದಾವೆ. ಆಮೇಲೆ ಮ್ಯಾಥ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ಸನ್ನು ಒಳಗೊಂಡಿದೆ. ಪ್ರತಿ ಅಧ್ಯಾಯದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಇದೆ, ವಿಡಿಯೋಸ್ಗಳಿದ್ದಾವೆ, five thousand plus M C ಕ್ಯೂಗಳಿದ್ದಾವೆ. ಜೊತೆಗೆ ಓಕೆ ಹಾಂ hundred plus hundred percent syllabus ಇದೆ, ವಿಡಿಯೋ ಕ್ಲಾಸಸ್ಸು, ಆಮೇಲೆ five thousand plus M C Q ಇದ್ದಾವೆ. ಪ್ರತಿಯೊಂದು ಕ್ವಶನ್ಗಳನ್ನು ವಿವರಣಾತ್ಮಕವಾಗಿ ಉತ್ತರಿಸ್ತಾ ಇದ್ದೀವಿ. ಒಂದು ವೇಳೆ ನಿಮಗೆ ಏನಾದರೂ ಡೌಟ್ ಬಂದರೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಮೊಬೈಲ್ ನಂಬರ್ಗೆ ನೀವು ನಿಮ್ಮ ಡೌಟ್ಸನ್ನು ಹಾಕಿದರೆ ಆ ಒಂದು ಮಾಹಿತಿಯನ್ನು ನಾನು ನಿಮಗೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಶೇರ್ ಮಾಡ್ತೀವಿ. ಈ ಎಲ್ಲ ಪುಸ್ತಕಗಳು ಎಲ್ಲ ಪ್ರಮುಖ ಬುಕ್ ಸ್ಟಾಲ್ಗಳಲ್ಲಿ ಲಭ್ಯವಿದ್ದಾವೆ. ಉತ್ತರ ಕರ್ನಾಟಕದಲ್ಲಿ ನಮ್ಮ ಒಂದು ಡಿಸ್ಟ್ರಿಬ್ಯೂಟರ್ ವಿದ್ಯಾಮಂದಿರ್ ಬುಕ್ ಹೌಸ್ ಹುಬ್ಳಿ ಹಾಗೂ ಬೆಂಗಳೂರಿನಲ್ಲಿ ಸತ್ಯಂ ಪಬ್ಲಿಕೇಶನ್ ಇದೆ. ಸೊ ಅಲ್ಲಿಂದ ನೀವು ನಿಮ್ಮ ಬುಕ್ ಸ್ಟಾಲ್ದವ್ರಿಗೆ ಹೇಳಿದರೆ ಪುಸ್ತಕವನ್ನು ಅವ್ರು ತರಿಸಿ ಕೊಡ್ತಾರೆ. ಸೊ ಈಗಾಗಲೇ ನಾನು ಯೂಟ್ಯೂಬಲ್ಲಿ ಪ್ರತಿದಿನ ರಾತ್ರಿ ಎಂಟು ಮೂವತ್ತಕ್ಕೆ maths, mental ability, static G K ಹಾಗೂ ಜನರಲ್ ಸೈನ್ಸ್ ನಾಲ್ಕು ವಿಷಯಕ್ಕೆ ಸಂಬಂಧಪಟ್ಟಾಗೆ ಎಂಟೂವರೆಯಿಂದ ಒಂಬತ್ತುವರೆ ರಾತ್ರಿ ಪ್ರತಿದಿನ ಉಚಿತ ಯೂಟ್ಯೂಬ್ ಲೈವ್ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಎಲ್ಲರೂ ತಪ್ಪದೇ ಹಾಜರಾಗಿ ಬೇಸಿಕ್ಕಿಂದ ಒಂದು ಪ್ರತಿ ವಿಷಯವನ್ನು ಡಿಸ್ಕಷನ್ ಮಾಡ್ತಾ ಇರೋದ್ರಿಂದ ಇದರ ಒಂದು ಲಾಭವನ್ನು ತಾವೆಲ್ಲ ಪಡೆದುಕೊಳ್ಬೋದು. ಅದರ ಪ್ರತಿಯೊಂದು ಮಾಹಿತಿಯನ್ನು ನಮ್ಮ ಯೂ ನಮ್ಮ ವಾಟ್ಸಪ್ ಗ್ರೂಪು ಹಾಗೂ ಟೆಲಿಗ್ರಾಮ್ ಗ್ರೂಪಲ್ಲಿ ನಾವು ಹಾಕ್ತಿರ್ತೀವಿ. ಆ ಟೆಲಿಗ್ರಾಮ್ ಗ್ರೂಪಲ್ಲಿ creative Study Circle ಅಂತ ಸರ್ಚ್ ಮಾಡಿದರೆ ಸಿಗುತ್ತೆ. ಸೊ ನಮ್ಮ ಎರಡೂ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಹಾಕಿದ್ದೀವಿ, ಆ ಲಿಂಕನ್ನು ನೋಡಿ ಜಾಯ್ನ್ ಆಗ್ಬೋದು ಪ್ರತಿಯೊಬ್ಬರು. ಸೊ ನೆಕ್ಸ್ಟ್, ಈಗಾಗಲೇ ರೈಲ್ವೆ ಇಲಾಖೆ ಇಂದು ಹೊರಡಿಸಿರ್ತಕ್ಕಂಥ ಒಂದು ನೋಟಿಸ್ನಲ್ಲಿ ಅರ್ಜಿ ಸಲ್ಲಿಸುವಂಥ ದಿನಾಂಕವನ್ನು ಹಾಂ ಮಾರ್ಚ್ ಒಂದರವರೆಗೆ ವಿಸ್ತರಿಸಲಾಗಿದೆ. ಮತ್ತೆ ಎಂಟು ದಿನ ಒಂದು ಡೇಟನ್ನು ವಿಸ್ತರಿಸಲಾಗಿದೆ. ಪೇಮೆಂಟ್ ಮಾಡಲು ಕೊನೆಯ ದಿನಾಂಕ ಮಾರ್ಚ್ ಮೂರಿದೆ. ಈಗಾಗಲೇ ಅಪ್ಲಿಕೇಶನ್ ಹಾಕಿರ್ತಕ್ಕಂಥವರು ಎಲ್ಲರೂ ತಿದ್ದುಪಡಿ ಮಾಡ್ತಕ್ಕಂಥ ದಿನಾಂಕ ಮಾರ್ಚ್ ನಾಲ್ಕರಿಂದ ಮಾರ್ಚ್ ಹದಿಮೂರವರೆಗೆ ಇದೆ. ನಿಮ್ಮಲ್ಲಿ ಏನಾದರೂ ಅಪ್ಲಿಕೇಶನ್ ಹಾಕಿದ್ದೇನಾದರೂ ತಪ್ಪಾಗಿತ್ತು ಅಂತಂದರೆ, ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಆಗಿರಲಿ, ಅಥವಾ ನಿಮ್ಮ ಒಂದು ಕಾಸ್ಟ್ ಆಗಿರಲಿ, ಅಥವಾ ಇನ್ನೇನೋ ತಿದ್ದುಪಡಿ ಮಾಡ್ಬೇಕಂದ್ರೂ ಅದಕ್ಕೆ ಪೇಮೆಂಟ್ ವಿತ್ ಕರೆಕ್ಷನ್ ಇದೆ. ಅಂದರೆ ಒಂದು ಕರೆಕ್ಷನ್ಗೆ ಒಂದು ಸಲ ಕರೆಕ್ಷನ್ ಮಾಡಿದ್ರೆ ಎರಡು ನೂರ ಐವತ್ತು ರೂಪಾಯಿ ಇದೆ. ಅದಕ್ಕಾಗಿ ನೀವು ಕರೆಕ್ಷನ್ ಮಾಡುವಾಗ ಈ ಅಮೌಂಟನ್ನು ಪೇ ಮಾಡಿ ನೀವು ಕರೆಕ್ಷನನ್ನು ಮಾಡಬೇಕಾಗ್ತದೆ. ಸೊ ಈಗಾಗಲೇ ಇದು ಡೇಟನ್ನು ಇಲ್ಲಿ ಕೊಟ್ಟಿದ್ದೀವಿ, ಡೇಟನ್ನು ನೋಡ್ಬೋದು. ಮಾರ್ಚ್ ಇಪ್ಪತ್ನ ಎರಡರಿಂದ ಕೊನೆ ಡೇಟ್ ಆಗಿತ್ತು. ಈಗ ಆ ಡೇಟನ್ನು ಸಾರಿ ಫೆಬ್ರವರಿ ಇಪ್ಪತ್ತೆರಡು ಕೊನೆ ಡೇಟ್ ಆಗಿತ್ತು. ಈಗ ಮಾರ್ಚ್ ಒಂದರವರೆಗೆ ವಿಸ್ತರಿಸಲಾಗಿದೆ. ಇವತ್ತಿನ ದಿನವೇ ಆ ಡೇಟನ್ನು ಅನೌನ್ಸ್ ಮಾಡಲಾಗಿದೆ, ರೈಟ್ ರೀ. ಸೊ ನಿಮ್ಮ ಒಂದು ಕರೆಕ್ಷನ್ ಡೇಟು ಏನಾಗಿದೆ, ಮಾರ್ಚ್ ನಾಲ್ಕರಿಂದ ಮಾರ್ಚ್ ಹದಿಮೂರವರೆಗೆ ಕರೆಕ್ಷನ್ ಡೇಟ್ ಇದೆ. ಪೇಮೆಂಟ್ ಮಾಡ್ತಕ್ಕಂಥ ಕೊನೆಯ ದಿನಾಂಕ ಮಾರ್ಚ್ ಮೂರಿದೆ. ಈಗಾಗಲೇ ಯಾರು ಅರ್ಜಿ ಸಲ್ಲಿಸಿದಿರಿ, ಮಿಸ್ಟೇಕ್ಸ್ಗಳಾದರೆ ಏನಾದರೂ ತಿದ್ದುಪಡಿ ಮಾಡಬೇಕಾಗಿತ್ತು ಅಂದ್ರೆ ಮೊದಲು ಕೊಟ್ಟಿರ್ತಕ್ಕಂಥ ಈ ಡೇಟು ಕ್ಯಾನ್ಸಲ್ ಆಗ್ತದೆ. ಈ ಡೇಟ್ ಬದಲಾಗಿ ಈಗ ಈ ಡೇಟ್ಗೆ ನೀವು ಕ್ಯಾನ್ಸ ಕರೆಕ್ಷನ್ ಮಾಡಲಿಕ್ಕೆ ಅವಕಾಶ ಇರ್ತದೆ. ಈಗಾಗಲೇ ಅರ್ಜಿ ಸಲ್ಲಿಸಿದವರು ಎಲ್ಲರೂ ಇದನ್ನು ಗಮನ ಕೊಟ್ಟು ನೋಡಿರಬೇಕು, ಸರಿನಾ? ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಾಗಿ ನೋಡೋದಾದರೆ ಹ್ಞೂ ಇಲ್ಲಿ ನಾವು ಬರೆದಿರ್ತಕ್ಕಂಥ ನಾಲ್ಕು ಪುಸ್ತಕಗಳು mental ability, maths, static G K ಇದೆ, ಟೆನ್ ಇಯರ್ಸ್ ಕ್ವಶನ್ ಪೇಪರ್ ಇದೆ. ಸೊ ಟೆನ್ ಇಯರ್ಸ್ ಕ್ವಶನ್ ಪೇಪರನ್ನು ಎಮ್ ಸಿ ಕ್ಯೂಗಳನ್ನು ಇಲ್ಲಿ ಡಿಸ್ಕಷನ್ ಮಾಡಲಾಗಿದೆ. ಇದು N C R T syllabus ಮೇಲೆ ಜನರಲ್ ಸೈನ್ಸ್ ನೋಟ್ಸ್ ಇದೆ, ಕನ್ನಡ ಮೀಡಿಯಮ್ದಲ್ಲಿ ಎರಡು ಎಲ್ಲ ಎಲ್ಲ ಮಟೀರಿಯಲ್ಸು. ಸೊ ಈ ಸೈನ್ಸ್ ನೋಟ್ಸನ್ನು ಓದಿದರೆ ಗ್ರೂಪ್ ಡಿಗೆ ಏನು ಬೇಕು ಅಷ್ಟೇ ಸಿಲೆಬಸ್ಸನ್ನು ನೀಟಾಗಿ ಒಂದು ಕಡೆ ಬರೆದು ಮಾಡಿರ್ತಕ್ಕಂಥ ನೋಟ್ಸ್ಗಳು ಇವಾಗಿದ್ದಾವೆ. ಜೆರಾಕ್ಸ್ ನೋಟ್ಸ್ ಇದ್ದಾವೆ, ಇವು ಪ್ರಿಂಟೆಡ್ ಜೆರಾಕ್ಸ್ ನೋಟ್ಸ್ ಇದ್ದಾವೆ. ಇವು ಎರಡು ಪುಸ್ತಕಗಳು ಈಗ ನಾಲ್ಕುನೂರ ಐವತ್ತು ರೂಪಾಯಿ ಇದೆ. ಸೊ ಇದು ತ್ರೀ ನೈಂಟಿ ಇದೆ. ಎಲ್ಲ ಬೆಸ್ಟ್ ಕ್ವಾಲಿಟಿ ಪೇಪರಲ್ಲಿ ಪ್ರಿಂಟ್ ಮಾಡಲಾಗಿದ್ದು ಪ್ರತಿಯೊಂದು ಎರಡು ವಿಷಯಗಳ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ಸನ್ನು ಇದು ಒಳಗೊಂಡಿದೆ. ಇದು ಬರೇ ರೈಲ್ವೆ ಅಷ್ಟೇ ಅಲ್ಲ, ಯಾವುದೇ ಒಂದು railway, S S C, police, P S I ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೂ ಪ್ರತಿಯೊಬ್ಬರು ಹೊಂದಿರಲೇಬೇಕಾಗಿರತಕ್ಕಂಥ ಪುಸ್ತಕ ಇವಾಗಿದ್ದಾವೆ. ಇದನ್ನು ವಿಶೇಷ ಏನು ಅಂತಂದರೆ ಪ್ರತಿ ಅಧ್ಯಾಯದ ಮೇಲೆ ಕ್ಯೂ ಆರ್ ಕೋಡ್ ಇದ್ದು ನೀವು ವಿಡಿಯೋವನ್ನು ನೋಡಿ ಪುಸ್ತಕವನ್ನು ಅಧ್ಯಯನದಲ್ಲಿ ತೊಡಗಬಹುದು. ಸೊ ಈ ನಾಲ್ಕು ಪುಸ್ತಕಗಳನ್ನು ಬೆಲೆ ಹನ್ನೊಂದು ನೂರು ಆಗುತ್ತೆ. ಎಷ್ಟಾಗುತ್ತೆ? ಹನ್ನೊಂದು ನೂರು ರೂಪಾಯಿ ಆಗುತ್ತೆ. ಸೊ ನಾವು ಈಗ ಜಸ್ಟ್ ಕೇವಲ ಎಂಟುನೂರು ರೂಪಾಯಿಗೆ ಫೋನ್ಪೇ ಮಾಡಿದರೆ ಉಚಿತ ಕೊರಿಯರ್ ಮೂಲಕ ಕಳಿಸ್ತಾ ಇದ್ದೀವಿ. ಯಾರು ಈ ಪುಸ್ತಕ ಬೇಕು, ಇಲ್ಲಿದೆ ನೋಡಿ number eight six one eight seven four eight one double nine. ಈ ನಂಬರ್ಗೆ ಫೋನ್ಪೇ ಮಾಡಿ ಅದರ ಸ್ಕ್ರೀನ್ಶಾಟು ಮತ್ತು ನಿಮ್ಮ ಫುಲ್ ಅಡ್ರೆಸ್ಸನ್ನು ಇದೇ ನಂಬರ್ಗೆ ವ್ಯಾಟ್ಸಪ್ ಮಾಡಿ. ಆಗ ನಿಮಗೆ ಪುಸ್ತಕವನ್ನು ಮೂರು ಅಥವಾ ನಾಲ್ಕು ದಿನದಲ್ಲಿ ಕೊರಿಯರ್ ಮೂಲಕ ಕಳಿಸಲಾಗ್ತದೆ. ಅದಕ್ಕೆ ಕಡ್ಡಾಯವಾಗಿ ಸಿಲೆಬಸ್ಸನ್ನು ಒಳಗೊಂಡಿರ್ತಕ್ಕಂಥ ಏಕೈಕ ಸ್ಟಡಿ ಮಟೀರಿಯಲ್ ಕನ್ನಡ ಮೀಡಿಯಮ್ದಲ್ಲಿ ಇದಾಗಿದ್ದು ಇದರ ಲಾಭವನ್ನು ತಾವೆಲ್ಲ ಪಡೆದುಕೊಳ್ಬೇಕು. ಅದಾಗಲೇ ನಮ್ಮ ಮೊಬೈಲ್ ಆ್ಯಪಲ್ಲಿ ಎರಡು ಕೋರ್ಸ್ಗಳನ್ನು ನಾವು ಲಾಂಚ್ ಮಾಡಿದ್ದೀವಿ. ಇಲ್ಲಿ ರೀಸನಿಂಗ್ ಕೋರ್ಸ್ ಇದೆ, ಫೈವ್ ನೈಂಟಿ ನೈನ್ ರುಪೀಸ್ ಇದೆ. Static G K four ninety nine ಇದೆ, ಫೋರ್ ನೈಂಟಿ ನೈನ್ ಇದೆ. ಪ್ರತಿಯೊಂದು ಸ್ಟ್ಯಾಟಿಕ್ ಜಿ ಕೆ ಅಧ್ಯಾಯಗಳನ್ನು ಚಿತ್ರ ಸಮೇತವಾಗಿ ನಾವು ವಿವರಿಸಿದ್ದೀವಿ. ಸೊ ಅದರ ಒಂದು ಲಾಭನ ತಾವು ಪಡಿಬೇಕು ಅಂತಂದರೆ ಈ ಒಂದು ಕೋರ್ಸನ್ನು ನೀವು ಪರ್ಚೇಸ್ ಮಾಡಿ. ಪರ್ಚೇಸ್ ಮಾಡಿದ ದಿನದಿಂದ ಒಂದು ವರ್ಷದವರೆಗೆ ವ್ಯಾಲಿಡಿಟಿ ಇರುತ್ತೆ. ಮುಂಬರ್ತಕ್ಕಂಥ ಎಲ್ಲ ಒಂದು ಎಕ್ಸಾಮ್ಗಳಿಗೆ ಇದು ಹೆಲ್ಪ್ಫುಲ್ ಆಗಿದೆ. ಜೊತೆಗೆ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನು ತಾವಿಲ್ಲಿ ನೋಡ್ಬೋದು. ಪ್ರತಿ ಅಧ್ಯಾಯದ ಮೇಲೆ ವಿಡಿಯೋಗಳಿದ್ದಾವೆ, ಪ್ರತಿ ಅಧ್ಯಾಯದ ಮೇಲೆ ಒಂದು ಪಿ ಡಿ ಎಫ್ ಇದೆ, ಅದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಪಿ ಡಿ ಎಫ್ ಇದೆ. ಸೊ ಒನ್ ಇಯರ್ ವ್ಯಾಲಿಡಿಟಿ ಇದೆ. ಕನ್ನಡ ಮೀಡಿಯಮ್ದಲ್ಲಿ ಸ್ಟ್ಯಾಟಿಕ್ ಜಿ ಕೆಯನ್ನು ಈ ಥರ ಮಾಡಿರ್ತಕ್ಕಂಥ ಒಂದು ಏಕೈಕ ಸಂಸ್ಥೆ ಅದು creative study circle banking academy Vijayapura. So ಇಲ್ಲಿ ನೀವು ಮೊಬೈಲ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೋದು. ಸೊ ಇಲ್ಲಿ ಹಾಂ ಪ್ಲೇಸ್ಟೋರಲ್ಲಿ creative Study Circle ಅಂತ ಸರ್ಚ್ ಮಾಡಿ. Creative Study Circle ಸರ್ಚ್ ಮಾಡಿದಾಗ ಈ ಥರ ಬರುತ್ತೆ. ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅವಾಗ ನಿಮ್ಮ ಒಂದು mail I D, phone number ಎಲ್ಲ ಡೀಟೇಲ್ಸ್ ಹಾಕಿ ಒ ಟಿ ಪಿ ಹಾಕಿದಾಗ ಈ ಥರ ಆ್ಯಪ್ ಓಪನ್ ಆಗ್ತದೆ. ಅವಾಗಲ್ಲಿ ನಮ್ಮ ಲಭ್ಯ ಇರತಕ್ಕಂಥ ಕೋರ್ಸ್ಗಳು ಡಿಸ್ಪ್ಲೇ ಆಗ್ತಾವೆ. ನೀವು ಇಲ್ಲಿ ಮೆಂಟಲ್ ಎಬಿಲಿಟಿ ಅಥವಾ ಸ್ಟ್ಯಾಟಿಕ್ ಜಿ ಕೆ ಕೋರ್ಸನ್ನು ಪರ್ಚೇಸ್ ಮಾಡೋಕ್ಕಿಂತ ಮೊದಲು ಆ ಕೋರ್ಸ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಎಷ್ಟು ಕಂಟೆಂಟ್ ಇದೆ, ಏನು ಅಧ್ಯಾಯಗಳಿದ್ದಾವೆ ಅದನ್ನೆಲ್ಲ ಚೆಕ್ ಮಾಡಿ ನೀವು ಪೇ now ಅಂತ ಮಾಡಿದಾಗ ಅಂದಿನಿಂದ ಒಂದು ವರ್ಷದವರೆಗೆ ವಿಡಿಯೋವನ್ನು ನೀವು ನೋಡ್ಬೋದು. ನಾವು ಅಪ್ಲೋಡ್ ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನು ತಾವು ಅಸೆಸ್ ಮಾಡಲಿಕ್ಕೆ ಅವಕಾಶ ಇರ್ತದೆ. ಶೀಘ್ರದಲ್ಲೇ ಆನ್ಲೈನ್ ಟೆಸ್ಟನ್ನು ಸಹ ನಾವು ಇದರಲ್ಲಿ ಪ್ರೊವೈಡ್ ಮಾಡ್ತಾಯಿದ್ದೀವಿ. ಪ್ರತಿದಿನ ರಾತ್ರಿ ಎಂಟು ಮೂವತ್ತರವರೆಗೆ ಇಲ್ಲಿ ಕ್ಲಾಸ್ಗಳಿದ್ದು ಆ ಕ್ಲಾಸ್ಗೆ ತಾವು ಜಾಯ್ನ್ ಆಗ್ಬೋದು. ಯಾರು ಬುಕ್ ಆರ್ಡರ್ ಮಾಡಿರ್ತೀರಿ ಅವರಿಗೆ ನಾವು ಈ ಥರ ಕೊರಿಯರ್ ಪ್ಯಾಕ್ ಮೂಲಕ ಕಳಿಸಿರ್ತೀವಿ. ಇಲ್ಲಿರುವಂಥ ಈ ನಂಬರನ್ನು ನೀವು ಟ್ರ್ಯಾಕು ಮಾಡ್ಬೋದು. ಪುಸ್ತಕ ಮೂರಿಂದ ನಾಲ್ಕು ದಿನದಲ್ಲಿ ನಿಮಗೆ ತಲುಪ್ತದೆ. ರೈಟ್ ರೀ? ಓಕೆ.